ದೇವೇಗೌಡ ಏನಾದ್ರು ಹೋಗಿ ಪ್ರಜ್ವಲ್ನ ನೀನು ಹುಡುಗಿ ಜೊತೆ ಹೋಗಿ ನೀನು ವ್ಯಭಿಚಾರ ಮಾಡು ಅಂತ ಹೇಳಿದ್ರ? ಮಾಜಿ ಪ್ರಧಾನಮಂತ್ರಿ ಮೊಮ್ಮಗನಿಗೆ ಗಲ್ಲಿಗೇರಿಸಿದ್ರು ಅಂತ ಆಗ್ಲಿ ಸೃಷ್ಟಿ ಮಾಡಿದ್ರೆ DK ಶಿವಕುಮಾರ್ಗೆ ಮರುವಾಗುತ್ತೆ.
ಆಗುತ್ತೆ. ಸುರೇಶ್ ಆಪೋಸಿಟ್ ಆಗಿ ಡಾಕ್ಟರ್ ಮಂಜುನಾಥ್ ನಿಲ್ಲಿಸಿದ್ರಲ್ಲ, ಅವಾಗಲೇ ಸ್ಟಾರ್ಟ್ ಆಯ್ತು
ಈ DK Shivakumar, DK Suresh ಅವರು ಇದ್ರಲ್ಲಿ ಹಿಂದೆ ಇದ್ದಾರೆ ಅಂತ ನಮ್ಗೆ ಅನ್ಸುತ್ತೆ. ಈ ಪೆನ್ ಡ್ರೈವು ಅವನು ಒಂದು ನಿಮಿಷ, ಅವನು ಪ್ರಜ್ವಲ್ ರೇವಣ್ಣ ಇದರಲ್ಲಿ ಭಾಗಿಯಾಗಿದ್ದಾನೋ ಇಲ್ವೋ ಅದಕ್ಕೆ SIT ನೇಮಕ ಮಾಡಿದ್ದಾರೆ. SIT ತನಿಖೆ ಮಾಡಲಿ, ತನಿಖೆ ಮಾಡಿ ಅವನು ನಿಜವಾಗ್ಲೂ ಅವನು ಅಪರಾಧಿ ಆಗಿದ್ರೆ, ಅವ್ನು ನಿಜವಾಗ್ಲೂ ಅವನೇನಾದ್ರೂ ವ್ಯಭಿಚಾರ ಮಾಡಿದ್ರೆ ಅವ್ನು ಜೈಲ್ಗೆ ಹಾಕ್ಲಿ. ತಪ್ಪು ಮಾಡಿದ್ರೆ ಉಪ್ಪು ತಿಂದ ನೀರು ಕುಡಿತಾನೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಅಂತ ಹೇಳ್ತಿದ್ದಾರೆ. ಇವ್ರು ಯಾಕೆ ಇದನ್ನ ಇಷ್ಟೊಂದು ದೊಡ್ಡದಾಗಿ ಇವತ್ತು ಏನು ಹೇಳ್ತಿದ್ದಾರೆ, ಹೆಣ್ಮಕ್ಳನ್ನ ಮುಖ ತೋರಿಸಿ ಮುಖ ತೋರಿಸಿ ಇವರು ಈ ಪೆನ್ ಡ್ರೈವ್ ಇದ್ದಾರೆ ಇದಾರೆ ಅಂತ ಹೇಳ್ತೀರಲ್ಲ, ಇದು ರಾಜಕೀಯ ಗಿಮಿಕ್ ಅಲ್ವಾ ಇದು?
ರಾಜಕೀಯ ಗಿಮ್ಮತ್ತು. ಸರ್, ಮಾಜಿ ಪ್ರಧಾನಿಗೆ ಎಳಿತಾರೆ ಅಂದರೆ
ದಯಮಾಡಿ ಇವರು ದೇವೇಗೌಡರ ಮನೆ ಹತ್ರ ಹೋಗಿ ಗೆರವು ಮಾಡ್ತಾರೆ. ದೇವೇಗೌಡ ಏನಾದ್ರು ಹೋಗಿ ಪ್ರಜ್ವಲ್ನ ನೀನು ಹುಡುಗಿ ಜೊತೆ ಹೋಗಿ ನೀನು ವ್ಯಭಿಚಾರ ಮಾಡು ಅಂತ ಹೇಳಿದ್ರ? ಕುಮಾರಸ್ವಾಮಿ ಹೇಳಿದ್ರ?
ಹೇಳಿದ್ರಾ?
ಕುಮಾರಸ್ವಾಮಿ ಮನೆ ಹತ್ರ ಗೆರವು ಮಾಡ್ತಾರೆ, ದೇವೇಗೌಡ ಮನೆ ಹತ್ರ ಗೆರವು ಮಾಡ್ತಾರೆ. ನೀವು ನಿಮ್ಗೆ ಸ್ಟೇಟ್ ನಿಮ್ಮ ಕೈಲಿಲ್ವಾ ಸ್ವಾಮಿ? ನೀವು ತನಿಖೆ ಮಾಡಿ. ನೀವು SIT ನೇಮಕ ಮಾಡಿದ್ರಲ್ಲ, SIT ನೇಮಕ ಮಾಡಿದ್ದು ಯಾವ ತಕ್ಷಣ ಮಹಿಳಾ ಆಯೋಗದವರು ಒಂದು ಅರ್ಜಿ ಬರೆದ ತಕ್ಷಣ ನೀವು SIT ನೇಮಕ ಮಾಡಿದ್ರಲ್ಲ, ಇದು ರಾಜಕೀಯ ದುರುದ್ದೇಶದಿಂದ ಅಲ್ವಾ?
ಅಲ್ಲ, ಇದು ಹೌದು ಅಲ್ಲ, ಎರಡೂ ಇರ್ಬೋದು, ಇದ್ರೂ ಇರ್ಬೋದು, ಇಲ್ಲದೆ ಇರ್ಬೋದು.
ಇದು ನಾವು ಪ್ರಜ್ವಲ್ನ ವಹಿಸ್ಕೊಂಡು ಅವನು ಮಾಡಿರೋ ಕೆಲಸಕ್ಕೆ ನಾವು ಬೆಂಬಲಿಸ್ತಾ ಇಲ್ಲ.
ತಪ್ಪಿದ್ರೆ ಅದು ಓಕೆ.
ಅವನ್ ತಪ್ಪಿದ್ರೆ ಅವನ್ ಗಲ್ಲಿಗೆ ಹಾಕಿ.
ಹಾಂ,
ನಮ್ಮ ದೇಶಕ್ಕೆ ಮುಂದೆ ಯಾರು ಒಬ್ಬ ರಾಜಕಾರಣಿ ಯಾಗಿರ್ಬೇಕು ಅನ್ನೋ, ಈಗ ಉದಾಹರಣೆಗೆ ಲಾಲೂ ಪ್ರಸಾದ್ ಯಾದವ್ ಮೇವಗಣ
ಆಗ್ಬೋದು. 9,000 ಕೋಟಿ.
ಮಾಡ್ದ, ಉಪ್ಪು ತಿಂದ ನೀರು ಕುಡ್ದ, ಮೇವಗಣದಲ್ಲಿ ಸಿಕ್ಕಾಕೊಂಡು ಅವನು ಇವತ್ತು ಜನ ಕೊಳಿತಾ ಇದ್ದಾನೆ. ಇವನ್ ತಪ್ಪು ಮಾಡಿದ್ರೆ ಇವನ್ ಜೈಲಿಗೆ ಹಾಕಿ ಗಲ್ಲಿಗೇರಿಸಿ ನೀವು ಬೇರೆ ರಾಜಕಾರಣಿಗಳಿಗೆ ಇದು ಎಚ್ಚರಿಕೆ ಆಗಬೇಕು. ಬೇರೆ ರಾಜಕಾರಣಿಗಳು ನಾವೊಂದು MLA ಆಗಲಿ MP ಆಗಲಿ ನಾವು ಗೆದ್ದು ಬಂದ ಮೇಲೆ ನಾವು ಹೇಗಿರ್ಬೇಕು ಅಂತೇಳಿ ಅದು ಒಂದು ಸಂದೇಶ ಇವ್ರಿಗೆ. ಆಯ್ತಪ್ಪ, ಮಾಜಿ ಪ್ರಧಾನಮಂತ್ರಿ ಮೊಮ್ಮಗನಿಗೆ ಗಲ್ಲಿಗೇರಿಸಿದ್ರು ಅಂತ ಆಗ್ಲಿ,
ನಿಜ ಓಕೆ.
ಇನ್ಮೇಲೆ ಇದನ್ನೇನಾದ್ರೂ ಪೆನ್ ಡ್ರೈವ್ ನೀವು ಸೃಷ್ಟಿ ಮಾಡಿಕೊಂಡು ಅವನ ಮೇಲೆ ಅವನ ಅವಹೇಳನ ಮಾಡಬೇಕು, ದೇವೇಗೌಡ ಇಮೇಜ್ ಕಮ್ಮಿ ಮಾಡಬೇಕು, ಕುಮಾರಸ್ವಾಮಿ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಏನಾದ್ರು ನೀವು ಸೃಷ್ಟಿ ಮಾಡಿದ್ರೆ ಇದು ಇವ್ರಿಗೆ ಮುಳುವಾಗುತ್ತೆ, ಕಾಂಗ್ರೆಸ್ ಅವ್ರಿಗೆ ಮುಳುವಾಗುತ್ತೆ, DK ಶಿವಕುಮಾರ್ಗೆ ಮುಳುವಾಗುತ್ತೆ.
ಕಾಂಗ್ರೆಸ್ ಅಂದ್ರೆ ಮುಳುವಾಗುತ್ತೆ, ಗ್ಯಾರಂಟಿ ಮುಳುವಾಗುತ್ತೆ.
ನಾವು ಪ್ರಜ್ವಲ್ನ ನಾವು ಬೆಂಬಲಿಸ್ತಾ ಇಲ್ಲ, ಅವನ ಪರವಾಗಿ ನಾವು ಇಲ್ಲ, ಅವನ ವಿರುದ್ಧವಾಗಿ ಹೇಳ್ತೀವಿ.
ತಪ್ಪಿದ್ರೆ ತಪ್ಪೆ, ಓಕೆ,
ಪ್ರಜ್ವಲ್ ಅಲ್ಲ, ದೇವೇಗೌಡರು ತಪ್ಪು ಮಾಡಿದ್ರೆ ತಪ್ಪೆ, ನಾನು ತಪ್ಪು ಮಾಡಿದ್ರೆ ತಪ್ಪೆ.
ತಪ್ಪೆ ತಪ್ಪೆ.
ತಪ್ಪು ಈ ನೆಲದಲ್ಲಿ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಬೇಕು. ಅವನು ಯಾವನೇ ಇರಲಿ, ಅವನು ಗಲ್ಲು ಹಾಕಿದ್ರು ನಾವು ಬೆಂಬಲಿಸ್ತೀವಿ. ಆದ್ರೆ ಅವನು ತಪ್ಪಿಸತ್ತ ಅಂತ ಪ್ರೂವ್ ಆಗೋವರೆಗೂ ಅವನ ಮೇಲೆ ಆಪಾದನೆ ಬಂದಿದೆ, ಅಪರಾಧಿ ಅಲ್ಲ.
ಇವರು
ಇವತ್ತು ನೀವೇ ಅವನ್ನ ಅಪರಾಧಿ ಅಂತೇಳಿ ಹೆಂಗ್ ಸೃಷ್ಟಿ ಮಾಡ್ತಾ ಇದ್ದೀರಾ, ಹೆಂಗ್ ಹೇಳ್ತಾ ಇದ್ದೀರಾ? SIT ತನಿಖೆ ಮಾಡಿದಿರಲ್ವಾ, ಮಾಡಿ. ನಿಮ್ಗೆ SIT CBI ಕೊಡಿ, CBIನಲ್ಲಿ ಅವ್ನು ಪ್ರೂವ್ ಆಗಲಿ. ಅದು ಬಿಟ್ಟು ನೀವು ಈ ರಾಜಕೀಯ ನಿಮ್ಮ ಒಂದು ದ್ವೇಷಕ್ಕೋಸ್ಕರ, ನಿಮ್ ಬೇರೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಯಾಕೆ ನೀವು ಇಲ್ಲದ್ನೆಲ್ಲ ಇದನ್ನ ಒಂದು ದಾರ ಇರೋದನ್ನ ಸರಪಣಿ ಯಾಕೆ ಮಾಡ್ತಾ ಇದ್ದೀರಿ? ಅವ್ನು ತಪ್ಪು ಮಾಡಿದ್ರೆ ಅವನು ಶಿಕ್ಷೆ ಕೊಡಿಸಿ, ಗಲ್ಲಿಗೇರಿಸಿ, ನಮ್ದು ವಿರೋಧ ಇಲ್ಲ.
ಕುಮಾರಸ್ವಾಮಿನ ದೇವೇಗೌಡರನ್ನ ಎಳೆಯುವಂಥ ಪ್ರಶ್ನೆ ಬರೋಲ್ಲ.
ಇದು ತಪ್ಪು ಮಾಡದೇ ಇದ್ರೆ ಇದನ್ನ ನೀವು ಜಾಸ್ತಿ ಪಾಪ ಈ ಮಹಿಳೆಯರು, ಹೆಣ್ಮಕ್ಳು, ಒಂದು ಉದಾಹರಣೆ ಕುಮಾರಸ್ವಾಮಿ ಏನು ಹೇಳಿದ್ರು, ಹೆಣ್ಮಕ್ಳನ್ನ ಅವ್ರೇನಾದ್ರೂ ಅಪರಾಧ ಮಾಡಿದ್ರೆ ಅವ್ರು ಯಾಕೆ ಅವ್ರನ್ನ ಮುಖ ತೋರಿಸ್ತೀರಿ, ಆ ಮುಖ ಬ್ಲರ್ ಮಾಡಿ ಅಂತ ಹೇಳಿದ್ರು. ನೀವು ಯಾಕೆ ಮಾಡ್ತಾ ಇದ್ದೀರಿ? ನಿಮ್ಮ ಮಾಧ್ಯಮದವ್ರು ಏನ್ ಮಾಡ್ತಾ ಇದ್ದೀರಿ ನಿಮ್ಗೆ ಗೊತ್ತಿಲ್ಲ ಸ್ವಾಮಿ. ಪಾಪ ಅವಳು ಏನಾದ್ರೂ ಅವಳು ಕಷ್ಟಕ್ಕೋ ಅವಳು ಏನಾದರೂ ಅವಳು ಇದರಲ್ಲಿ ಸಿಕ್ಕಾಕೊಂಡು ಅವಳು ಏನಾದ್ರೂ ಹೋಗಿ ಅಲ್ಲಿ ಭಾಗಿಯಾಗಿದ್ರೆ ಇದು ಅವನ ಪರ್ಸನಲ್ ಅಲ್ಲ ಸ್ವಾಮಿ. ಅವನ ಪರ್ಸನಲ್ ನೀವು ಯಾಕೆ ಇದು ಬಹಿರಂಗ ಪಡಿಸ್ತಾ ಇದ್ದೀರಿ? ನೀವು ತನಿಖೆ ಮಾಡಿ, ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ತನಿಖೆ ಮಾಡಿ ಅವನ್ನ ತಪ್ಪಿಸೋದನ್ನ ಪ್ರೂವ್ ಮಾಡಿ ಅವನ್ನ ಗಲ್ಲಿಗೆ ಹಾಕಿ. ಇದನ್ನೆಲ್ಲ ನೀವು ದಯಮಾಡಿ ಇದನ್ನ ಸೃಷ್ಟಿ ಮಾಡಬೇಡಿ, ಇದು ಸತ್ಯಾಂಶ ಕಂಡುಹಿಡೀರಿ. ಅವನು ತಪ್ಪು ಮಾಡಿದ್ದ ಅಂತ ಇಟ್ಕೊಳ್ಳಿ, ಅವನು ಏನ್ ಮಾಡಿದ್ದ? ಸ್ಟೇ ತಗೊಂಬಂದಿದ್ದ, ನಿಮ್ಗೆ ಗೊತ್ತಿರ್ಲಿಲ್ವಾ? ನೀವು ಅವತ್ತು ಹೇಳ್ಬೋದಾಗಿತ್ತು, ಒಬ್ಬ ಪ್ರಬಲ ರಾಜಕಾರಣಿ ಈ ಥರ ಮಾಡ್ತೀನಂತ ನೀವು ಹೇಳ್ಬೋದಾಗಿತ್ತು, ಯಾಕೆ ಹೇಳಲಿಲ್ಲ? ನಾಳೆ ಹೋಟಿದೆ, ಮುಂದಿನ ದಿವಸ ನೀವು ಪೆನ್ ಡ್ರೈವ್ ಅಂತಂದು ಹಂಚ್ಬಿಟ್ರಲ್ಲ, ನೀವು ಉದ್ದೇಶಪೂರ್ವಕ ತಾನೇ ಮಾಡಿದ್ ನೀವು.
ವೋಟ್ ಡಿವೈಡ್ ವೈಟ್ ಇದಾಗಲಿ, ವೋಟಿಂಗ್ ಸೋಲ್ಸ್ಬೇಕು ಅಂತ ಮಾಡಿದ್ರು
ಅವನು ಸೋಲ್ಸ್ಬೇಕಂತ ಮಾಡಿದ್ದು. ಅವನು ತಪ್ಪು ಮಾಡಿದ್ರೆ ಅವನು ಸೋಲ್ಲಿ, ರಾಜಕೀಯದಿಂದ ಅವನ್ನ ಮೂಲೆ ಗುಂಪು ಮಾಡಿ.
ನೋಡಿ ಸರ್. ಆದರೂ ಗೆಲ್ತಾರೆ ಇಲ್ಲ ಸರ್, ಆದರೂ ಗೆಲ್ತಾರೆ. ಅಲ್ಲಿ ಹೊಳೆನರಸೀಪುರದ ಇವರು ಹಾಸನದಲ್ಲಿ ಗೆದ್ದೇ ಗೆಲ್.
ಹಾಸನದಲ್ಲಿ ದೇವೇಗೌಡರು ಕಟ್ಟಿರುವಂಥ ಕೋಟೆ, ದೇವೇಗೌಡರು 60 ವರ್ಷದಲ್ಲಿ ಅವರು ಹೋರಾಟ ಮಾಡಿ ಮೇಲೆ ಬಂದಿರೋದು.
ಹ್ಞೂ ಹ್ಞೂ
ಅಂಥವರ ಮುಖಕ್ಕೆ ಮಸಿ ಬಳಿಬೇಕು, ದೇವೇಗೌಡರು ಫ್ಯಾಮಿಲಿಗೆ ಕಪ್ಚುಕೆ ತರಬೇಕು ಅಂತ ಹೇಳಿ ಇದನ್ನ ನೀನು ಮಾಡಿದಾನೋ ಇಲ್ವಾ ಪ್ರೂವ್ ಆದ್ರೆ ಅವನ ಗಲ್ಲಿಗೆ ಹಾಕಿ ಸ್ವಾಮಿ, ಅದ್ರ ಬಗ್ಗೆ ನಮ್ದು ವಿರೋಧ ಇಲ್ಲ.
ಅಲ್ವಾ?
ನೀವು ಸುಮ್ಮನೆ ಇದನ್ನ ದೊಡ್ಡದು ಮಾಡಿ ಅಪಪ್ರಚಾರ ಮಾಡಬೇಡಿ ನಿಮ್ಮ ರಾಜಕೀಯ ಪ್ರಯೋಗಕ್ಕೋಸ್ಕರ.
ಅದು ಇನ್ನು ಅದೇ ಹೇಳ್ತಾರೆ ಸರ್, ಪ್ರಜ್ವಲ್ ರೇವಣ್ಣ ಗೆದ್ದೆ ಗೆಲ್ತಾರೆ. ಯಾಕೆಂದರೆ ಇದು ಪ್ರೂಫ್ ಅಲ್ಲ, ಇದು ಒಂದು ಬೇಕು ಅಂತ ಒಂದು ಬೋಗಸ್ ಇರ್ಬೋದು, ಅದು ಜನಕ್ಕೆ ಎಲ್ಲರಿಗೂ ಗೊತ್ತಾಗುತ್ತೆ.
ಬೋಗಸ್
ಏನು ಹೇಳಿ, ಇದು ನಿಜ ನಿಜಾಂಶ. ಯಾಕೆ ಇಂಥವು ಎಷ್ಟೋ ನಡೆದಿದೆ, ಇದೇನು ಫಸ್ಟ್ ಏನಲ್ಲ. ನಮ್ಮ ಇಂಡಿಯಾದಲ್ಲಿ ಇದು ಯಾವ ಇವಾಗೆಲ್ಲ ಪೆನ್ ಡ್ರೈವ್ಗಳು ಅವು ಇವೆಲ್ಲ ಯಾವ ಯಾವ ಥರ ಮಾಡಬೇಕು ಅನ್ನೋದು ಗಿಮಿಕ್ಕೆಲ್ಲ ಇರುತ್ತೆ.
ಗಿಮಿಕ್ ಮಾಡ್ತಾರೆ ಬಿಡಿ ಸರ್.
ಅವ್ರದ್ದು ಇರ್ಬೋದು, ಇನ್ನೊಂದು ಫೋಟೋ ಇರ್ಬೋದು, ಇದಿರ್ಬೋದು. ಈಗ ಇವರು ಯಾಕೆ ಪರ ಹೋಗಿದ್ದಾರೆ ಅಂದರೆ, ಇದು ಜಾಸ್ತಿ ಒಂದು ಸ್ವಲ್ಪ ಇದಾಗಲಿ, ಎಲ್ಲ ತನಿಖೆ ಆಗಿ ಕೂಲಂಗ್ ಬಂದರೆ ಅವಾಗ ಸಕ್ಸಸ್ ಆಗ್ಬೋದು ಅನ್ನೋ ಲೆಕ್ಕದಲ್ಲಿ ಇದು ಇರ್ಬೋದು, ಇಲ್ಲದೆ ಇರ್ಬೋದು. ಯಾಕೆಂದರೆ ಯಾರೂ ಇದು ಪ್ರತ್ಯಕ್ಷ ಹೇಳೋಕ್ಕಾಗಲ್ಲ. ನಮ್ಮ ಅವ್ರು ಹೇಳ್ದಂಗೆ ಅವರ ಒಂದು ಅನುಕೂಲತೆ ತಕ್ಕಾಗೆ ಏನು ನಡೆದಿರ್ಬೋದು, ನಡೆದೇ ಇರ್ಬೋದು, ಆ ಥರ. ಹಾಗಾಗಿ ಇದನ್ನ ಕೂಲಂಕುಷವಾಗಿ ಅವ್ರು ಮಾಡೇ ಮಾಡಿದ್ದಾರೆ. 400 ಜನ ಮಾಡಿದ್ದಾರೆ. ಇವೆಲ್ಲ ಮಾತಾ ಯಾಕೆ 400 ಜನ ಬೇಕಾ?
2000 ಜನ, 400 ಜನ ಅಲ್ಲ.
400 ಜನ ಇಲ್ಲ ಬಾಯಿಗೆ ಬಂದಂಗೆ ಹೇಳ್ತಾ ಇದ್ರೆ ಇದೇನು ಅರ್ಥ ಇದೆಯಾ? ಹಾಂ, ಅದಕ್ಕೆ ನಾನು 400 ಜನ ಇದು ಮಾಡ್ಕೊಂಡ್ರೆ ಅವ್ರು ಅದು ಏನು ಅದು ಕೃಷ್ಣಲ್ಲಿ ಏನಿದೆ ಅರ್ಥ ಇದೆಯೋ? ಹಾಂ, ನ್ಯೂಸ್ಗಳಲ್ಲಿ ಕೊಡಬೇಕಾದ್ರೆ ಒಂದು ಲಿಮಿಟ್ ಇಲ್ವಾ? ಅದನ್ನೇ ಪ್ರಚಾರ ಮಾಡ್ಕೊಂಡು ಆ ಓಟು ಇವಾಗಲೂ ನಡಿಬೇಕಲ್ಲ ಎಲೆಕ್ಷನು, ಅದಕ್ಕೆ ಡೌನ್ ಆಗಲಿ ಅನ್ನೋ ಲೆಕ್ಕದಲ್ಲಿ ಏನೋ 400 ಜನ ಅಂತ ರಾಹುಲ್ ಗಾಂಧಿ ಭಾಷಣ ಮಾಡ್ತಾನೆ ಅವರು. ಅದಕ್ಕೆ ಜನನೂ ನೋಡ್ತಾರೆ, ಏನು ಹೇಳಿ, ಹಾಗೆ ಜನನೂ ಸುಮ್ಮನೆ ಇರೋದಿಲ್ಲ. ಈಗ ಮೊನ್ನೆ ಎಲೆಕ್ಷನ್ ನಡೆಯೋಕ್ಕೆ 2 ದಿವಸ ಮುಂಚೆಗೆ ಆಗಿದೆ ಅಂತ ಅಂದ್ರೂ ಓಟ್ಗಳು ಡಿವೈಡ್ ಆಗ್ತದೆ ಅನ್ನೋ ಲೆಕ್ಕದಲ್ಲಿ ಮಾಡಿದ್ದಾರೆ. ಆದ್ರೂ ನಮ್ಮ ಎಲ್ಲ ಅನಿಸಿಕೆ ಅಲ್ಲಿ ಒಳ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ಲಿತಾರೆ, ಇದು ಭರವಸೆ ಎಲ್ಲ. ಹಾಂ, ಇಷ್ಟು ಹೇಳ್ಬೋದು ಸರ್.
ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ತಾನೆ, ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆಲ್ತಾರೆ, ಕೋಲಾರದಲ್ಲಿ
ಹ್ಞೂ, ಮಾಡಲಿ ಕುಮಾರಸ್ವಾಮಿ ಅಂತಾರೆ. ಅವನು ಇವರು ಯಾರು ಹೇಳಿ
ನಮ್ಮ ಇವರು ಮಲ್ಲೇಶ್ ಬಾಬು,
70% ಆಗಿದೆ ಅವರು ಮಲ್ಲೇಶ್ ಬಾಬು ಗೆಲ್ತಾರೆ, ಇದು ಗ್ಯಾರಂಟಿ.
ಡಾಕ್ಟರ್ ಮಂಜುನಾಥ್ ಗೆಲ್ತಾರೆ.
ಮಂಜುನಾಥ್ ಅವನು ಸಕ್ಸಸ್ ಇದೆ, ಯಾಕೆಂದರೆ 67% ಅಲ್ಲ, 67% ಮಂಜುನಾಥ್ ಗೆಲ್ತಾರೆ. ಈಗ ಇವರು ಯಾರು ನವೀನ್ ಗೌಡ ಅಂತ ಜಮೀರ್ ಅಹಮದ್ ಜೊತೆಗೆ ಹಂಚ್ಕೊಂತವ್ರೆ. ಅದೆಲ್ಲ ಅದು ಆ ಲೆಕ್ಕಕ್ಕೆ ನೋಡಿದರೆ ಡೈರೆಕ್ಟ್ ಇಂಡೈರೆಕ್ಟಾಗಿ ಎಲ್ಲ ಕಾಂಗ್ರೆಸ್ ಇದು ಕೈವಾಡ. ಯಾಕೆಂದರೆ ಇದು ಇವತ್ತಿನ ಪ್ರೀ ಪ್ಲಾನ್, ಇದು ಹಳೆ ಸುಮಾರು ದಿವಸದಿಂದ ಇದು ನಡೆದು ಇವಾಗ ಎಲೆಕ್ಷನ್ ಟೈಮಾಗ ಬಿಡೋಣ, ಆಗ ಮೊದಲೇ ಇದು ಇದ್ದಾರೆ, ಇದು ಇದಾಗುತ್ತೆ, ಅವ್ರಿಗೆ ಸೀಟ್ ಕೊಟ್ಟರೆ ಹಿಂಗಾಗುತ್ತೆ ಹಾಗಾಗುತ್ತೆ, ಕೊಡಬೇಡಿ ಇದಾಗುತ್ತೆ ಅಂತ ನೀವು ಹೇಳ್ತಾ ಇದ್ದಾರೆ. ಇವರು ಪ್ರೀ ಪ್ಲ್ಯಾನ್ ಇದು, ಏನು ಹೇಳಿ, ಇವ್ರಿಗೆ ತಪ್ಪಿಸೋಕ್ಕೆ ಪ್ಲ್ಯಾನ್ ಇತ್ತಿದು. ಹ್ಞೂ,
ಪ್ರಜ್ವಲ್ ಮೇಲೆ ಹೆಂಗೆ ಆಪಾದನೆ ಬಂದಿದೆಯೋ ಈ DK Shivakumar, DK Suresh ಅವರು ಇದ್ರಲ್ಲಿ ಹಿಂದೆ ಇದಾರೆ ಅಂತ ನಮ್ಗನ್ಸುತ್ತೆ. ನಮ್ಮ ಅನ್ಸಿಕೆ
ಕುಮಾರಸ್ವಾಮಿ ಹೇಳಿರೋದ್ರಲ್ಲಿ ಸತ್ಯಾಂಶ ಇದೆ.
ಇವರು ಪ್ರಜ್ವಲ್ನ ರಾಜಕೀಯ ಹಿನ್ನಡೆ ಆಗ್ಬೇಕು, ದೇವೇಗೌಡರ ಮುಖ ಬಸಿ ಅವರ ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಆತಂಕ ಬರಬೇಕು, ಅವ್ರಿಗೆ ಕಪ್ಪು ಮಸಿ ಬರಬೇಕು, ಅವ್ರ ಕುಟುಂಬದ ಕಪ್ಪು ಚುಕ್ಕೆ ಬರಬೇಕು ಅಂತೇಳಿ ಇವರು ಮಾಡ್ತಿರ್ತಕ್ಕಂಥ ಪ್ರೀ ಪ್ಲಾನ್ ಅಂತ ನನ್ನ ಅನ್ಸಿಕೆ.
ಹ್ಞೂ, ಮಂಜುನಾಥ್ ಯಾವಾಗ ಸುರೇಶ್ ಮೇಲೆ ಆಪೋಸಿಟ್ ನಿಲ್ಸಿರೋ ಅವತ್ತೇ ಅವ್ರಿಗೆ ಒಂದು ಇದು ಹುಟ್ಟಿತ್ತು. ಇದು ಏನು ಹೇಳಿ, ಹಿನ್ನಡೆ ಆಗ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಅವಾಗಲೇ ಸ್ಟಾರ್ಟ್ ಆಯಿತು.
ರಾಜಕೀಯ ಹಿನ್ನಡೆ ಆಗ್ತದೆ.
ಇವ್ರ ಬಗ್ಗೆ ಸುರೇಶ್ ಆಪೋಸಿಟ್ ಆಗಿ ಡಾಕ್ಟರ್ ಮಂಜುನಾಥ್ ನಿಲ್ಲಿಸಿದ್ರಲ್ಲ, ಅವಾಗಲೇ ಸ್ಟಾರ್ಟ್ ಆಯಿತು ಇವರ ಒಂದು ಕುತಂತ್ರ ಮಾಡಬೇಕು ಅನ್ನೋ ಪ್ಲ್ಯಾನ್ ಅವಾಗಲೇ ಸ್ಟಾರ್ಟ್ ಆಯಿತು.
ಕುತಂತ್ರ ಮಾಡ್ಕೊಂಡು
ಈ ಥರ ಹೇಳ್ಬೋದು.
ಡಾಕ್ಟರ್ ನಿಲ್ಸಿದ್ರಿಂದಲೇ, ಡಾಕ್ಟರ್ನ ಕ್ಯಾಂಡಿಡೇಟ್ ಮಾಡಿದ್ರಿಂದಲೇ ಇವರು ಪ್ರಜ್ವಲ್ ರೇವಣ್ಣ ಮೇಲೆ ಇಲ್ಲ ಇಲ್ಲ ಸಲ್ಲದನ್ನೆಲ್ಲ ಹುಟ್ಟಾಕಿ ಪೆನ್ಡ್ರೈವನ್ನು ಸೃಷ್ಟಿ ಮಾಡಿ ಇವಾಗ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ.
ಅದೇ ದೇವೇಗೌಡರು ಹಿನ್ನಡೆ ಮಾಡೋಕ್ಕೆ ದೇವೇಗೌಡರು ಏನು ಸುಮ್ಮನೆ ಸಾಮಾನ್ಯ ಗಣ್ಯ ವ್ಯಕ್ತಿ. ಅವರು ಮೋದಿ ಅವರು ಅವ್ರನ್ನ ಒಪ್ಪಿದ್ದಾರೆ ಅನ್ಬೇಕಾದ್ರೆ ಅವರ ಟ್ಯಾಲೆಂಟ್ ಏನಿರಬೇಕು ಈ ಕಾಲದಲ್ಲಿ, ಅವರ ಏಜ್ಗೆ ಅವರ ಒಂದು ಇದಕ್ಕೆ ಮೋದಿನ ಇವರು ಅಷ್ಟು ಹೊಗಳಬೇಕಾದ್ರೆ ದೇವೇಗೌಡರನ್ನ ಅವರಷ್ಟು ಮೆಚ್ಚಬೇಕಾದ್ರೆ ದೇವೇಗೌಡರು ಯಾವ ಥರ ಕಳಂಕ ಇಲ್ದಿರೋ ಪ್ರೆಸಿಡೆಂಟ್ ನಮ್ಮ ಇಡೀ ಇಂಡಿಯಾ ತಿಳ್ಕೊಬೇಕಲ್ವ, ದೇಶನೇ 140 ಕೋಟಿ ಜನನೇ ಮೆಚ್ಚಿರುವಾಗ ಇವರು ಯಾರು ಸರ್?
ದೇಶನೇ ಗೊತ್ತಿದೆ.
ಹಾಂ, ಇವರು ಯಾರು? ಹಾಂ.